ಬೆಳಗಾವಿ ಸಹಕಾರ ಸಂಘಗಳ ಉಪನಿಬಂಧಕರಾಗಿ ಬಡ್ತಿ ಪಡೆದ ಜುಗುಳ್ ಗ್ರಾಮದ ಸುಪುತ್ರ ಸನ್ಮಾನಿಸಿ ಅಭಿನಂದಿಸಿದ ಗ್ರಾಮಸ್ಥರು. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮ ಸುಪುತ್ರರು, ಚಿಕ್ಕೋಡಿ ಡಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಅಣ್ಣಾಸಾಬ್ ಪಾಟೀಲ್ ಇವರ ಪುತ್ರ ರವೀಂದ್ರ ಪಾಟೀಲ್ ಅವರು ಬೆಳಗಾವಿ ಸಹಕಾರ ಸಂಘಗಳ ಉಪನಿಬಂಧಕರಾಗಿ ಬಡ್ತಿ ಪಡೆದುಕೊಂಡು ಅಧಿಕಾರ ಸ್ವೀಕರಿಸಿದ್ದು, ಅವರನ್ನು ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. 2015ನೇ ಸಾಲಿನ ಕೆಎಎಸ್ ಅಧಿಕಾರಿಯಾಗಿರುವ ರವೀಂದ್ರ ಪಾಟೀಲ್ ಅವರು ಸಹಕಾರ ಇಲಾಖೆಯಲ್ಲಿ ಸಹಾಯಕ ನಿಬಂಧಕರಾಗಿ ಜೊತೆಗೆ ಸೌಹಾರ್ದ ಸಹಕಾರಿ ಇಲಾಖೆಯಲ್ಲಿ ವಿವಿಧ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ಈಗ ಬೆಳಗಾವಿ ಜಿಲ್ಲೆಯ ಉಪನಿಬಂಧಕರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ನಿನ್ನೆ ರವಿವಾರ ದಿನಾಂಕ 1ರಂದು ಸ್ವಗ್ರಾಮ ಜುಗುಳಕ್ಕೆ ಆಗಮಿಸಿದ್ದ ಅವರನ್ನು ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮತ್ತು ಅಲ್ಫತಾ ಬ್ಯಾಂಕ್ದ ವತಿಯಿಂದ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಗ್ರಾಮದ ಅನೇಕ ಹಿರಿಯ ಮುಖಂಡರು ಮಾತನಾಡಿ, ರವೀಂದ್ರ ಪಾಟೀಲ್ ಅವರು ಕೆಎಎಸ್ ಮಾಡಿ ಉನ್ನತ ಹುದ್ದೆಯಲ್ಲಿರುವುದು ಇಡೀ ಗ್ರಾಮವೇ ಹೆಮ್ಮೆ ಪಡುವ ವಿಷಯವಾಗಿದೆ. ಅವರು ಇನ್ನೂ ಹೆಚ್ಚಿನ ಹುದ್ದೆಯನ್ನು ಅಲಂಕರಿಸಿ ಗ್ರಾಮದ ಕೀರ್ತಿಯನ್ನು ಇನ್ನಷ್ಟು ಹೆಚ್ಚಿಸಲಿ ಎಂದು ಹಾರೈಸಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಅಣ್ಣಾಸಾಬ್ ಪಾಟೀಲ್, ಬಾಬಾಸಾಬ್ ಪಾಟೀಲ್, ಬಾಳಾಸಾಹೇಬ್ ಪಾಟೀಲ್, ಅನಿಲ್ ಕಡೋಲೆ, ಅನಿಲ್ ಸುಂಕಿ, ಅಸ್ಲಂ ಅಫ್ರಾದ್, ಅವಿನಾಶ್ ಪಾಟೀಲ್, ಬಾಬಾಸಾಬ್ ತಾರ್ದಾಳೆ, ನಿತಿನ್ ಪಾಟೀಲ್, ಈರ್ಗೌಡ ಪಾಟೀಲ್, ಸುರೇಶ್ ಪಾಟೀಲ್, ಶಿವಾನಂದ್ ಕಡೋಳೆ, ಆಶಿಫ್ ಮಜ್ಕುರಿ, ದಾದಾ ಅಂಬಿ, ಚಿದಾನಂದ್ ತಾರ್ದಾಳೆ, ಶ್ರೀಕಾಂತ್ ದೇಸಾಯಿ, ಆನಂದ್ ಕುಲಕರ್ಣಿ ಸೇರಿದಂತೆ ಪಿಕೆಪಿಎಸ್ ಮತ್ತು ಅಲ್ಫತಾ ಬ್ಯಾಂಕಿನ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಾಬಾಸಾಬ್ ತಾರ್ದಾಳೆ.